Bigg Boss ಇತಿಹಾಸದಲ್ಲೇ ಅದು ಕನ್ನಡದ ಈ ಒಂದು ಶೋ ಅರ್ಧದಲ್ಲೇ ನಿಂತು ದೊಡ್ಡ ಸೌಂಡ್ ಮಾಡಿದೆ. ಬಿಗ್ ಬಾಸ್ ಚಿತ್ರೀಕರಣ ನಡೆಯುತ್ತಿದ್ದ ಜಾಲಿವುಡ್ ಸ್ಟುಡಿಯೋಸ್ಗೆ ಮಾಲಿನ್ಯ ನಿಯಮ ಉಲ್ಲಂಘನೆ ಮಾಡಿದ್ಕೆ ಈ ಬಾರಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಶೋ ಶೂಟಿಂಗ್ ನಡೆಯುತ್ತಿರುವಾಗಲೇ ಮಧ್ಯದಲ್ಲೇ ಅದನ್ನು ನಿಲ್ಲಿಸಿ ಅದರಲ್ಲಿದ್ದ ಸ್ಪರ್ಧಿಗಳನ್ನು ಆಚೆ ತರಲಾಗಿತ್ತು. ಈ ಬಿಗ್ ಬಾಸ್ ಶೋ ನಡೆಯೋ ಜಾಲಿವುಡ್ ಸ್ಟುಡಿಯೋ ಇರೋದು ಬಿಡದಿ ಸಮೀಪದಲ್ಲಿ. ಇದು ಡಿ ಕೆ ಶಿವಕುಮಾರ್ ಕ್ಷೇತ್ರಕ್ಕೆ ಹತ್ತಿರವಿರೋ ಸ್ಥಳ. ಆದ್ರಿಂದ ಬಿಗ್ ಬಾಸ್ ಶೋ ನಿಲ್ಲೋದಕ್ಕೆ ಕಾರಣವೇ ಡಿ ಕೆ ಶಿವಕುಮಾರ್ ಅನ್ನೋ ಆರೋಪ ಬಂದಿತ್ತು. ಈ ಹಿಂದೆ ಕಲಾವಿದರ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ರು. ಆ ಬೆನ್ನಲ್ಲೇ ನಟ ಸುದೀಪ್ ಅದಕ್ಕೆ ಬೇಸರ ವ್ಯಕ್ತಪಡಿಸಿದ್ರು. ಈಗ ಏಕಾಏಕಿ ಸುದೀಪ್ ನಡೆಸಿಕೊಡೋ ಬಿಗ್ ಬಾಸ್ ಶೋ ಬಂದ್ ಆಗಿದ್ದು ಅಲ್ಲಿ ಡಿ ಕೆ ಶಿವಕುಮಾರ್ರನ್ನೇ ಟಾರ್ಗೆಟ್ ಮಾಡಲಾಗಿತ್ತು. ಈಗ ಅದೆಲ್ಲ ಕ್ಲಿಯರ್ ಆಗಿದೆ. ಮತ್ತೆ ಬಿಗ್ ಬಾಸ್ ಶೋ ನಡೀತಿದೆ. ಆದ್ರೆ ಈ ಹಿಂದೆ ನಟ ದರ್ಶನ್ ಹಾಗೂ ಅವರ ಫ್ಯಾನ್ಸ್ ವಿರುದ್ಧ ಕೆಟ್ಟ ಮೆಸೇಜ್ ವಿಚಾರಕ್ಕೆ ಬೈದಿದ್ದ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದ sonu shetty ಎಂಬಾಕೆ ಈಗ ಡಿ ಕೆ ಶಿವಕುಮಾರ್ಗೂ ಬೈದಿದ್ದಾಳೆ. ಈಕೆ ಕಿಚ್ಚ ಸುದೀಪ್ರ ಅಭಿಮಾನಿ. ಬಿಗ್ ಬಾಸ್ ಶೋ ನಿಂತಿದ್ದಕ್ಕೆ ಈಗ ಡಿ ಕೆ ಶಿವಕುಮಾರ್ ವಿರುದ್ಧ ಮಾತಾಡಿದ್ದಾಳೆ. ನೀವು ಲೂಟಿ ಹೊಡೆದ ದುಡ್ಡಲ್ಲಿ ಬದುಕ್ತಿರೋರು, ನಮ್ಮ ಕಿಚ್ಚ ಬಾಸ್ನ ಏನೂ ಮಾಡೋಕ್ಕಾಗಲ್ಲ. ನಾನು ನೇರವಾಗಿ ಮಾತಾಡ್ತೀನಿ, ಯಾರೇನೇ ವಿರೋಧ ಮಾಡಿದ್ರೂ ನಾನು ಯಾರ ಕ್ಷಮೆಯೂ ಕೇಳಲ್ಲ ಅಂದಿದ್ದಾಳೆ.
ಡಿ ಕೆ ಶಿವಕುಮಾರ್ ಅವರೇ, ಏನೇನೋ ಮಾತಾಡ್ತಿದ್ದೀರಾ, ಓ ನೆಟ್ಟು ಬೋಲ್ಟು ಅದು ಇದು ಅಂತ ಮಾತಾಡ್ತಿದ್ದೀರಾ. ಜನರೆಲ್ಲ ಲೂಟಿ ದುಡ್ಡಲ್ಲಿ ಬದುಕ್ತಿರೋದು ನೀವು, ಆಯ್ತಾ? ಬ್ರ್ಯಾಂಡ್ ಯಾವತ್ತೂ ಬ್ರ್ಯಾಂಡಲ್ಲೇ ಇರೋಕೆ ಇಷ್ಟಪಡುತ್ತೆ. ಬ್ರ್ಯಾಂಡ್ ಬ್ರ್ಯಾಂಡೇ, ಯಾರಿಗೂ ಇಲ್ಲಿ ಲಾಸ್ ಆಗಿಲ್ಲ. ನಮ್ ಕಿಚ್ಚ ಬಾಸ್ಗೂ ಲಾಸ್ ಆಗಿಲ್ಲ, ಬಿಗ್ ಬಾಸ್ ಶೋಗೂ ಲಾಸ್ ಆಗಿಲ್ಲ, ಯಾರಿಗೂ ಇಲ್ಲಿ ಲಾಸ್ ಆಗಿಲ್ಲ. Bigg Boss show number one ಅಲ್ಲಿ ಬರುತ್ತೆ, ಬಂದೇ ಬರುತ್ತೆ, ಯಾರು ತಡಿಯಕ್ ಆಗಲ್ಲ, ಆಯ್ತಾ? ಜನರು ಲೂಟಿ ದುಡ್ಡಲ್ಲಿ ಬದುಕ್ತಿರೋರು ನೀವು. ಹ್ಮ್ ಹೋ ಕನ್ನಡ ಪರ ಹೋರಾಟಗಾರರು ಎಲ್ಲಾದ್ರೂ ಹೋಗಿ ಕಾಂಗ್ರೆಸ್ ಗಿಡಕ್ಕೆ ಕೆಲವರಲ್ಲಿ ನೇಣು ಹಾಕೋ ಹೋಗಿ. ನಿಮ್ಮಂತವ್ರು ಇರೋದ್ರಿಂದನೇ ಕನ್ನಡದವ್ರಿಗೆ ಬೆಳೆಯಕ್ಕೆ ಅವಕಾಶಗಳಿಲ್ಲ. ಕನ್ನಡ ಜನನ ತುಳಿತಿದ್ದೀರಾ, ಹೆಸರು ಆ ಕನ್ನಡನ ಅವಮಾನ, ಆ ಪದಕ್ಕೆ ಅವಮಾನ ಮಾಡ್ತಿದ್ದೀರಾ ನೀವು. ಕನ್ನಡದವ್ರನ್ನ ಕನ್ನಡದವರೇ ತುಳಿತಾರೆ ಅನ್ನೋದು ಎಷ್ಟು ನಿಜ ಅನ್ಸಿದೆ ಅಂದ್ರೆ ಇವತ್ತು ಆ ಬೇರೆ ಆ ಕಾಲಿವುಡ್ ಇರ್ಬೋದು, ಬಾಲಿವುಡ್ ಇರ್ಬೋದು, ಅವ್ರನ್ನ ನೋಡಿದ್ರೆ ಎಷ್ಟು ಹೊಂದಾಣಿಕೆಯಿಂದ ಇರ್ತಾರೆ. ಆದ್ರೆ ನಮ್ ಕರ್ನಾಟಕದಲ್ಲಿ ಕನ್ನಡದವರು ಕನ್ನಡದವರೇ ಕನ್ನಡದ ಕನ್ನಡ ಪದಕ್ಕೆ ಅವಮಾನ ಮಾಡ್ತಿದ್ದಾರೆ, ಅಂದ್ರೆ ಕನ್ನಡದವ್ರನ್ನ ತುಳಿತಾ ಇದ್ದಾರೆ. ಸೀಸನ್ ಟ್ವೆಲ್ ಇಂದ ಹಿಡಿದು ಇವಾಗವರೆಗೂ ನಾನು ಬಿಗ್ ಬಾಸ್ ನ ನೋಡ್ಕೊಂಡ್ ಬಂದಿರೋದು. ಆ ಬಿಗ್ ಬಾಸ್ ಎಷ್ಟು ಜನ ಜೀವನ ಮಾಡ್ತಿದ್ದಾರೆ ಅಂದ್ರೆ, ಎಷ್ಟೋ ಜನ ಫ್ಯಾಮಿಲಿ ಕಳ್ಕೊ ಕಳ್ಕೊಂಡಿರೋರು ಕೂಡ ಆ ಫ್ಯಾಮಿಲಿ ಜೊತೆ ಮತ್ತೆ ಒಂದಾಗೋ ತರ ಮಾಡಿದ್ದಾರೆ, ಜೀವನದ ಪಾಠ ಕಲ್ಸಿದೆ. ಅಂತದ್ರಲ್ಲಿ ಈ ಕರ್ನಾಟಕ ಕನ್ನಡ ಪರ ಹೋರಾಟಗಾರರು ಕಾಯ್ಕೊಂಡಿರ್ತಾರೆ ಗುರು ಕನ್ನಡದವ್ರನ್ನ ತುಳಿಯೋದಿಕ್ಕೆ.
ಇವತ್ತು ಎಷ್ಟು ಬೇಜಾರಾಗ್ತಿದೆ ಅಂದರೆ, ನಮ್ಮಪ್ಪ ಅಮ್ಮ ಮಾತಾಡ್ತಾ ಇದ್ದು ಮಾತಾಡ್ತಾ ಇದ್ದಾಗೂ ನನ್ಗೆ ಅಷ್ಟು ಬೇಜಾರಾಗಿರ್ಲಿಲ್ಲ. ಬಟ್ ಇವತ್ತು ಎಷ್ಟು ಬೇಜಾರಾಗ್ತಿದೆ ಅಂದರೆ ರೀಸನ್ನು ಬಿಗ್ ಬಾಸ್ ಕ್ಲೋಸ್ ಮಾಡಿದ್ದಾರೆ. ಸೊ ಇದು ಬಿಗ್ ಬಾಸ್ಗೆ ಮೇ ಬಿ ಮನೇಲೆ ದೃಷ್ಟಿ ಆಗಿದೆ ಅಂತ ಅನ್ಸುತ್ತೆ. ದೃಷ್ಟಿ ಆದಾಗ ಈ ಥರ ಅಡೆತಡೆಗಳೆಲ್ಲ ಬರೋದು. ಈ ಥರ ಎಲ್ಲ ಅಡೆತಡೆಗಳು ಬರ್ತಿದೆ ಅಂತಂದರೆ ಬಿಗ್ ಬಾಸ್ ಶೋ ಇನ್ನೂ ಮುಂದೆ ಹೋಗುತ್ತೆ ಅಂತಲೇ ಅರ್ಥ. ನನ್ಗೆ ತುಂಬ ಸೀಸನ್ ಹನ್ನೆರಡು ಸೀಸನ್ ಈ ಸೀಸನ್ವರೆಗೂ ಸೀಸನ್ ಒನ್ನಿಂದ ಸೀಸನ್ ಟೂವರೆಗೂ ನಾನು ನೋಡ್ಕೊಂಡ್ ಬಂದಿದ್ದೀನಿ, ಸಪೋರ್ಟ್ ಮಾಡ್ತಿದ್ದೀನಿ ಅದಕ್ಕೆ. ಬಟ್ because ನಮ್ಮ ಕನ್ನಡ ಶೋ ಆಗಿರೋದ್ರಿಂದ, ನಮ್ಮ ಕರ್ನಾಟಕದ ನಾವು ಇದ್ದೀವಲ್ಲ, ಕನ್ನಡದವ್ರನ್ನ ಕನ್ನಡದವರೇ ಬೆಳೆಸ್ಬೇಕು, ಆ ಒಂದು ಉದ್ದೇಶದಿಂದ ನಾನು ನಂಗೆ ನನ್ನ ಬಿಗ್ ಬಾಸ್ಗೆ ನನ್ನ ಅಭಿಮಾನಿ ಆಗಿರೋದ್ರಿಂದ ನಾನು ಸಪೋರ್ಟ್. ಗೈಸ್, ಹೆಂಗ್ ಗೊತ್ತಾ, ತುಂಬ ಜನ ನನಗೆ ಇನ್ಬಾಕ್ಸಲ್ಲಿ ಆಗಿರ್ಬೋದು, ಕಮೆಂಟಲ್ಲಿ ಆಗ್ಬೋದು, ತುಂಬ ಪಾಸಿಟಿವ್ ಕಮೆಂಟ್ಸೇ ಬರ್ತಾ ಇದೆ. ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ನೆಗೆಟಿವ್ ಆಗಿ ಬರ್ತಾ ಇದೆ. ಸೊ ಜನಕ್ಕೆ ಇವಾಗ ಗೊತ್ತಾಗ್ತಾ ಇದೆ ಅನ್ಸುತ್ತೆ ಮೇ ಬಿ, ನಾನು ಏನು, ನನ್ನ ವ್ಯಕ್ತಿತ್ವ ಏನು ಅಂತ. ನಾನು ಇರೋದೇ ಹೀಗೆ, ಯಾರು ಏನು ಅನ್ಕೊಂತಾರೋ ಅನ್ನೋರು ಕಮೆಂಟ್ ಹಾಕೋರು ಬಂದು ನನಗೆ ಊಟ ಹಾಕಲ್ಲ, ನನ್ನ ಜೀವನ ನಾನೇ ನೋಡ್ಕೋಬೇಕು ಅಷ್ಟೇ. ಸೊ ನಾನು ಇರೋದೇ ಹೀಗೆ, ನಾನು ಯಾವತ್ತೂ ಅಷ್ಟೇ ಸ್ಟ್ರೈಟ್ ಫಾರ್ವರ್ಡ್ ಇರ್ತೀನಿ, ಸ್ಟ್ರೈಟಾಗೆ ಮಾತಾಡ್ತೀನಿ. ನಾನು ಎಲ್ಲೂ ತಪ್ಪು ಮಾಡಲ್ಲ, ಮಾಡೋದೂ ಇಲ್ಲ. ತಪ್ಪು ಮಾಡಲ್ಲ, ಯಾರಿಗೂ ಕ್ಷಮೆನೂ ಕೇಳೋ ಅವಶ್ಯಕತೆನೂ ಇಲ್ಲ, ಕೇಳೋದು ಇಲ್ಲ. ಅದು ಎಲ್ಲಿವರೆಗಾದ್ರೂ ಹೋಗ್ಲಿ, ನಾನು ನಿಂತ್ಕೋತೀನಿ, ಯಾರಿಗೂ ಸಾರಿ ಅಂತೂ ಕೇಳೋ ಅವಶ್ಯಕತೆ ಇಲ್ಲ. ಆ ಕೆಲವೊಬ್ರು ಫೇಕ್ ಆಗಿ ನನ್ನ ನೆಗೆಟಿವ್ ಪ್ರೋಟೆ ಮಾಡ್ತಾರೆ, ಮಾಡ್ಕೊಳ್ಳಿ, I don't care. D K Shivakumar ಅವರು ಆ್ಯಂಡ್ ನಲಪಾಡ್ ಅವರು ಆ್ಯಂಡ್ ಕಿಚ್ಚ ಸುದೀಪ್ ಸರ್ಗೆ thank you so much. ಇದರಲ್ಲಿ ಮುಖ್ಯ ಪಾತ್ರ ವಹಿಸಿದಂಥ ಸುದೀಪ್ ಸರ್ಗೆ thank you so much. ಮತ್ತು ಬಿಗ್ ಬಾಸ್ ರೀ ಓಪನಿಂಗ್ಗೆ ತುಂಬ ಸಹಕರಿಸಿದ್ದಾರೆ. ಹಾಗೆಯೇ ಬಿಗ್ ಬಾಸ್ ಶೋ ನಿಲ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಇದರ ಮಧ್ಯೆ ಈ ವಿಚಾರಕ್ಕೂ ಜಾತಿ ರಾಜಕಾರಣ ತಂದಿಟ್ಟಿದ್ದಾರೆ. ಕಾಂಗ್ರೆಸ್ನ ವಾಲ್ಮೀಕಿ ಸಮುದಾಯದ ಸಚಿವರಾಗಿದ್ದ ನಾಗೇಂದ್ರ, ಕೆಎನ್ ರಾಜಣ್ಣರನ್ನು ಕೆಳಗಿಳಿಸಿ ಕಾಂಗ್ರೆಸ್ ಮತ್ತೆ ಈಗ ಸುದೀಪ್ರನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಛಲವಾದಿ ನಾರಾಯಣ ಸ್ವಾಮಿ ಆರೋಪಿಸಿದ್ದಾರೆ.
ನನಗೆ ಮೊದಲನೇ ಪ್ರಶ್ನೆ ಇರ್ತಕ್ಕಂಥ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ಗೂ ಇದಕ್ಕೇನ್ ಸಂಬಂಧ ಇದೆ ಅಂತ ನನ್ನ. ಇದೇನ್ ಫ್ಯಾಕ್ಟ್ರಿನಾ? ಇಲ್ಲೇನೋ ಬಹಳ ಅನಾರೋಗ್ಯಕರವಾದ ಹೊಗೆ ಸೂಚುವಂತ ಕೆಲಸ ನಡೀತಾ ಇದೆಯಾ? ಅಂತ ಫ್ಯಾಕ್ಟ್ರಿಗಳು ಬೇಕಾದಷ್ಟು ಇವೆಯಲ್ಲ, ಅವುಗಳನ್ನ ಮೊದಲು ಮುಚ್ಚಲಿಕ್ಕಾಗ್ಲಿಲ್ಲ ಇವ್ರಿಗೆ. ಅಲ್ಲಿ ಮಾತ್ರ ಅಡ್ಜಸ್ಟ್ಮೆಂಟು. ಇಲ್ಲೇನಿದೆ, ಇದು ಒಂದು ಮನೆಯಲ್ಲಿ ನಡೆಯತಕ್ಕಂಥ ಚಟುವಟಿಕೆ.
ಅಂತಂದ್ರೆ ಮನೆ ಮನೆಗೂ ನಾವು ಇನ್ ಮೇಲೆ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಸರ್ಟಿಫಿಕೇಟ್ ತಗೋಬೇಕಾ? ಮನೆ ಮನೆಯವರು ತಗೋಬೇಕಾ? ಅಂದ್ರೆ ಸರ್ಕಾರದ ಕ್ರಮ ನೇರವಾಗಿ ಜನರಿಗೆ ಗೊತ್ತಾಗ್ತದೆ. ಇದು ಸುದೀಪ್ ಅವರನ್ನ ಟಾರ್ಗೆಟ್ ಮಾಡಿರೋದು. ರಾಜಣ್ಣವರನ್ನ ಟಾರ್ಗೆಟ್ ಮಾಡಿ ಆಯ್ತು, ನಾಗೇಂದ್ರ ಅವರನ್ನ ಟಾರ್ಗೆಟ್ ಮಾಡಿ ಆಯ್ತು, ಈಗ ನೀವು ಸುದೀಪ್ ಅವರನ್ನ ಟಾರ್ಗೆಟ್ ಮಾಡಿದ್ದೀರಿ ಅಂದ್ರೆ ಯಾರನ್ನ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಇದು ಜನಾಂಗೀಯ ಟಾರ್ಗೆಟ್ ಕೂಡ ಆಗ್ತದೆ. ಎಚ್ಚರದಿಂದ ಇರ್ತಕ್ಕಂಥದ್ದು ಒಳ್ಳೇದು. ಜನ ಇಂಥದ್ದನ್ನ ಸಹಿಸ್ಕೊಳ್ಳೋದಿಲ್ಲ. ನೆಟ್ಟು ಬೋಲ್ಟು ಯಾರಿಗೆ ನೀವು ಟೈಟ್ ಮಾಡ್ಲಿಕ್ಕೆ ಹೊರಟಿದ್ದಾರೋ ಅವರೆಲ್ಲರೂ ಸೇರಿ ಸರ್ಕಾರಕ್ಕೆ ನೆಟ್ಟು ಬೋಲ್ಟು ಟೈಟ್ ಮಾಡೋ ಕಾಲ ಹತ್ರ ಬಂದಿದೆ ಅಂತ ನನಗನ್ಸುತ್ತೆ.
ಮತ್ತೊಂದು ಕಡೆ ಈ ಬಿಗ್ ಬಾಸ್ ನಿಲ್ಲಿಸಿದ ಅಪವಾದ ಯಾವಾಗ ಡಿಕೆ ಶಿವಕುಮಾರ್ ಮೇಲೆ ಬಂತೋ ಆಗಲೇ ಮಧ್ಯಪ್ರವೇಶ ಮಾಡಿದ್ದಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಚಿತ್ರೀಕರಣಕ್ಕೆ ವೇದಿಕೆಯಾಗಿರುವ ಬಿಡದಿಯ Jollywood Studios and Adventures Park ವಿವಾದವು ಸದ್ಯಕ್ಕೆ ತಾತ್ಕಾಲಿಕವಾಗಿ ಬಗೆಹರಿದಿದೆ. ಸ್ಟುಡಿಯೋದ ಕೀ ತೆರೆಯುವಂತೆ ಸ್ವತಃ ಡಿಕೆ ಶಿವಕುಮಾರ್ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗೆ ನಿರ್ದೇಶನ ನೀಡಿದ್ದರು. ಮೊದಲ ಹಂತದಲ್ಲಿ ಸ್ಟುಡಿಯೋಸ್ ಮುಖ್ಯಸ್ಥರು ಸುರಕ್ಷಿತ ದಾರಿಗಾಗಿ ಹುಡುಕಾಟ ನಡೆಸಿದ್ರು. ಆದರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಮಾತ್ರ ಪಟ್ಟು ಸಡಿಲಿಸದೆ ನಿಯಮ ಪಾಲನೆಯ ದಂಡವನ್ನೇ ವಿಧಿಸಿತ್ತು. ಹೈಕೋರ್ಟ್ ಮೆಟ್ಟಿಲೇರುವ ಪ್ರಕರಣಕ್ಕೆ ಬಗೆಹರಿಸಿಕೊಳ್ಳುವ ಕಸರತ್ತು ಕೂಡ ನಡೆದಿತ್ತು. ನಂತರ ನಡೆದ ಮಹತ್ವದ ಬೆಳವಣಿಗೆಯಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರ ತಾಲೂಕಿನ ಬಿಡದಿ ಕೈಗಾರಿಕಾ ಪ್ರದೇಶದಲ್ಲಿರುವ ಬಿಗ್ ಬಾಸ್ ರಿಯಾಲಿಟಿ ಶೋ ಚಿತ್ರೀಕರಣ ನಡೆಯುತ್ತಿದ್ದ Jollywood Studios and Adventures Park ಇದೀಗ ತೆರವುಗೊಳಿಸುವಂತೆ ಡಿಕೆ ಶಿವಕುಮಾರ್ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗೆ ನಿರ್ದೇಶನ ನೀಡಿದ್ದರು. ಅಲ್ಲದೆ ಪರಿಸರವನ್ನು ಸಂರಕ್ಷಿಸುವ ಜವಾಬ್ದಾರಿ ಎತ್ತಿಹಿಡಿಯುವುದರ ಜೊತೆಗೆ ಕನ್ನಡ ಮನರಂಜನಾ ಉದ್ಯಮ ಬೆಂಬಲಿಸಲು ಬದ್ಧ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ನಟ ಸುದೀಪ್, ಸಕಾಲದಲ್ಲಿ ಬೆಂಬಲ ಸೂಚಿಸಿದ್ದಕ್ಕಾಗಿ ಡಿಕೆ ಶಿವಕುಮಾರ್ಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಅಲ್ಲದೆ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋನ ಪಾತ್ರವಿಲ್ಲ ಎಂದು ಸ್ಪಷ್ಟಪಡಿಸಿದ ನಮ್ಮ ಮನವಿಗೆ ಸ್ಪಂದಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸುದೀಪ್ ಧನ್ಯವಾದ ಹೇಳಿದ್ದಾರೆ. ಇದೀಗ ಈ ಸಮಸ್ಯೆ ಏನೋ ಬಗೆಹರಿದಿದೆ. ಆದರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೆಲವು ಕಂಡೀಷನ್ ಹಾಕಿದೆ. ಹತ್ತು ದಿನಗಳ ಒಳಗೆ ಸ್ಟುಡಿಯೋ ತನ್ನ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಬೇಕು. ವಾಸ್ತವವಾಗಿ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಹಾಕಿದ್ದಕ್ಕೂ ಬಿಗ್ ಬಾಸ್ ಶೋಗೂ ನೇರ ಸಂಬಂಧ ಇರಲಿಲ್ಲ. ಆದರೆ ಸ್ಟುಡಿಯೋ ಬಂದ್ ಆಗಿದ್ದರಿಂದ ಶೋಗೂ ಅಡಚಣೆ ಉಂಟಾಗಿತ್ತು. ಈಗ ಹತ್ತು ದಿನಗಳ ಕಾಲಾವಕಾಶ ಸಿಕ್ಕಿರೋದ್ರಿಂದ ಒಂದು ವೇಳೆ ಅದನ್ನು ಜಾಲಿವುಡ್ ಸ್ಟುಡಿಯೋ ಬಗೆಹರಿಸಿಕೊಳ್ಳದಿದ್ರೆ ಮುಂದೆ ಮತ್ತೆ ಕ್ಲೋಸ್ ಆದ್ರೂ ಆಶ್ಚರ್ಯವಿಲ್ಲ.